ಅಕ್ಟೋಬರ್ 11 ಏನು ತುಂಬ ಇಲ್ಲ, ನಾವು ಲೆಕ್ಕ ಹಾಕ್ಬೋದು ದಿನಗಳು ಎಷ್ಟಿದಾವೆ ಅಂತ ಹೇಳಿ. ಈಗ ಸಿನಿಮಾ ಅಂತ ಬಂದಾಗ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಕೂಡ ಫಿಕ್ಸ್ ಇದೆ, ಅಕ್ಟೋಬರ್ 11 ಬಹುನಿರೀಕ್ಷೆಯ ಮಾರ್ಟಿನ್ ಸಿನಿಮಾ ರಿಲೀಸ್ ಆಗ್ತಾ ಇದೆ ಗುರು, ನಾವು ಸಿನಿಮಾ ಹೋಗಿ ಥಿಯೇಟ್ರಲ್ಲೇ ನೋಡಬೇಕು ಅನ್ನೋ ಮಟ್ಟಿಗೆ ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ. ಆದರೂ ಕೂಡ ಚಿತ್ರತಂಡ ನಾವು ಒಂದು ಈಗ ನಾವು ಜಾಗತಿಕ ಮಟ್ಟದಲ್ಲಿ ರಿಲೀಸ್ ಮಾಡ್ತಾ ಇದ್ದೀವಿ ಅಂತಂದಾಗ ಪ್ರಚಾರ ಕೂಡ ಹಾಗೆ ಇರಬೇಕಾಗುತ್ತೆ. ಸೊ ನಿಮ್ಮ ಯಾವ ರೀತಿ ಪ್ರಚಾರ ಮಾಡಬೇಕು ಅಂತ ಚಿತ್ರತಂಡ ಪ್ಲ್ಯಾನ್ ಮಾಡ್ಕೊಂಡಿದೆ ಅಂತ ಹೇಳಿ, ಇದೆಲ್ಲವನ್ನು ಹೊರತುಪಡಿಸಿ ಬೇರೆ ವಿಭಿನ್ನವಾಗಿ ಏನಾದ್ರು ಮಾಡಬೇಕು ಅಂತಂದ್ರೆ?
ಒಂದು ಪ್ಲ್ಯಾನ್ ನಡೀತಾ ಇದೆ.
ಹ್ಮ್
ಒಂದು ಸ್ವಲ್ಪ ವಿಚಿತ್ರ ಅಂದರೆ ಡಿಫ್ರೆಂಟಾಗಿ ಕೆಲವು ಪ್ಲ್ಯಾನ್ಸ್ ಇನ್ನು ಎಕ್ಸಿಕ್ಯೂಟ್ ಮಾಡಬೇಕು ಅನ್ನೋದು ಒಂದು ನಮ್ಮ ಟೀಮಿಂದ ನಡೀತಾ ಇದೆ ಡಿಸ್ಕಷನು.
ಹ್ಮ್ ಹ್ಮ್ ಹ್ಮ್
ಅದು ಅಪ್ರೂವಲ್ ಏನಾದರೂ ಸಿಕ್ಕಿದ್ರೆ ಪ್ರೊಡ್ಯೂಸರ್ ಮತ್ತು ಡೈರೆಕ್ಟ್ರಿಂದ ಅಫ್ಕೋರ್ಸ್ ಇನ್ನೊಂದು ಫಸ್ಟ್ ಅನ್ನೋದೇನಿದೆಯೋ ಪ್ರಥಮವಾಗಿ ನಾವೇ ಮಾಡಿರೋದಂಗೆ ಇನ್ನೊಂದು ಒಂದು ಎರಡು ಮೂರು ಕಾನ್ಸೆಪ್ಟ್ ಅಂದ್ಕೊಂಡು ಪಿಚ್ ಮಾಡಿದ್ದೀವಿ.
ಹಾಂ ಹ್ಮ್
ಸೊ ಅದು ಓಕೆ ಆಯಿತು ಅಂದರೆ we should execute that.
ಹ್ಮ್
ಈಗ 15th ಅಂದರೆ ಈಗ ಇಂಡಿಪೆಂಡೆನ್ಸ್ ಡೇ ಅಂಕಲ್ ಬರ್ಡೇ, ಅಲ್ಲಿಂದ ಚೆನ್ನೈಯಲ್ಲಿ ನಾವು ಪಬ್ಲಿಸಿಟಿ ಸ್ಟಾರ್ಟ್ ಮಾಡ್ತಾಯಿದ್ವಿ ಎಂಟೈರ್ ಟೀಮು.
ಹ್ಮ್ ಹ್ಮ್ ಹ್ಮ್
ಸೊ ಅಲ್ಲಿ 10 ಡೇಸ್. ಸೊ ಅದಾದಮೇಲೆ ಆಂಧ್ರ, ತೆಲಂಗಾಣ. ಸೊ ಹಿಂಗೆ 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 ಪ್ಲ್ಯಾನ್ ಮಾಡಿದ್ವಿ.
ಓಕೆ. ಟ್ಯಾಟೂ ಅಂತ ಬಂದಾಗ dhruva sarja ಅವರು ಸ್ನಾನ ಕೂಡ ಮಾಡ್ತಾ ಇರಲಿಲ್ಲ, 2 ದಿನಕ್ಕೆ ಒಂದ್ಸತಿ ಮಾಡ್ತಾ ಇದ್ರು ಅಂತ ಎಲ್ಲೋ ಹೇಳಿದ್ರಿ ಅಂತ ಅನ್ಸುತ್ತೆ.
ಏ ಸುಮ್ಮನೆ
ಅದು ಕೂಡ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಸೌಂಡ್ ಆಯಿತು. ಆ ಟ್ಯಾಟೂ ಆ್ಯಂಡ್ ಆ ಸ್ನಾನ ಅವೆಲ್ಲ ಹಂಗೆ ಸ್ನಾನ ಮಾಡದೆ ಇರೋಕ್ಕಾಗುತ್ತಾ ಸರ್ ಅಂತ
ಏ ಹಂಗಲ್ಲ ಮೇಡಮ್. ಈಗ ಟ್ಯಾಟೂ ಹಾಕಾದ್ಮೇಲೆ ನೀವು ಏನು ಮಾಡಿದ್ರೂ 4-5 ಡೇಸ್ ಇರುತ್ತೆ.
ಹ್ಮ್ ಹ್ಮ್
ನೀವು ಚೆನ್ನಾಗಿ ತಿಕ್ಕಿ ಹೋಗಿಸ್ಬೇಕು ಅಂದ್ರೂ ಒಂದು 2-3 ದಿವಸ ಇದ್ದೇ ಇರುತ್ತೆ.
ಹಾಂ
ಸೊ ಪ್ರತಿ ವಾರನೂ ನಮ್ಗೆ ಇದು ಟ್ಯಾಟೂ ಇರುತ್ತಿತ್ತು ಅಂತ ಹೇಳ್ತಿದ್ದ, ಅದನ್ನು ನೀವು ಡಿಸೈನ್ ಮಾಡ್ಕೊಂಡು ಹೇಳ್ತಾರೆ.
ಹ್ಮ್ <laughs> ಅಲ್ಲ, ಆದ್ರೂ ಸ್ನಾನ ಮಾಡ್ತಿರ್ಲಿಲ್ಲ ಅಂತ ಕೇಳ್ಪಟ್ವಿ, ಅದು ಸುಮ್ಮನೆ.
ಅದೆಲ್ಲ ಮೇಡಮ್ ಹಂಗೆಲ್ಲ
<laughs>
ಸ್ನಾನ ಮಾಡದೆ ಇರ್ತಾರೆ ಮನುಷ್ಯ.
2 ದಿನಕ್ಕೆ ಒಂದ್ಸತಿ ಸ್ನಾನ ಮಾಡ್ತಿದ್ರು ಟ್ಯಾಟೋಗೋಸ್ಕರ ಅಂತ.
ಹಂಗಲ್ಲ, ಅಷ್ಟೊಂದು ಡೆಡಿಕೇಶನ್ ಡೈಲಿ ಮಾಡ್ತಾ ಇರ್ತಾರೆ.
<laughs> ಸರ್, ಆ ಟ್ಯಾಟೂ ಬಗ್ಗೆ ಹೇಳೋದಾದ್ರೆ ಅದು ಹಾಕ್ಸ್ಕೊಳ್ಳೋಕ್ಕೂ ಟೈಮ್ ಆಗ್ತಿತ್ತು, ಅದ್ರ ಬಗ್ಗೆ ಏನಾದರೂ ಹೇಳಿ ಸರ್ ಅಂತ.
ಇಂಡಿಯನ್ ಅಂತ ಹಾಕ್ಸ್ಕೊಳ್ಳೋದಕ್ಕೇನೆ ಒಂದು ಪ್ರೌಡು.
ಹ್ಮ್
ನಾನಂತಲ್ಲ, ಯಾರೇ ಪ್ರತಿ ಇಂಡಿಯಾದಲ್ಲಿರೋನು ಪ್ರತಿಯೊಬ್ಬನೂ ಇಂಡಿಯಾ ಭಾರತದ ನಾವು ಹೆಸ್ರು ಹಾಕ್ಸ್ಕೊತಾ ಇದ್ದೀವಿ ಅಂದ್ರೆ ಒಂದು ಪ್ರೌಡಾಗಿ ಫೀಲ್ ಆಗುತ್ತೆ.
ಹ್ಮ್
ನಾವು ಇದರಲ್ಲಿ ಭರ್ಜರಿಯಲ್ಲಿ ಸೋಲ್ಜರ್ ಅಂತ ಹಾಕ್ಸ್ಕೊಂಡಿದ್ವಿ.
ಹ್ಮ್
ಆವಾಗ್ಲೂ ಓಕೆ, ನಮ್ಮ ಸೈನಿಕರು, ನಮ್ಮ ಸೋಲ್ಜರು ಅದನ್ನು ಹಾಕ್ಕೊಂಡಿದ್ದೀನಿ ಅಂತ ಒಂದು ಫೀಲ್ ಇತ್ತು.
ಹ್ಮ್
ಬಟ್ ಇವಾಗ ಇಂಡಿಯನ್ ಟ್ಯಾಟೂ ಅಂತ ಹಾಕ್ಸ್ಕೊಂಡಾಗ I use to feel something good, ಒಂದು ಒಳ್ಳೆ ವೈಬ್ರೇಷನ್ ಅನ್ನೋದು ಒಂದಿರೋದು.
ಹ್ಮ್
ಬಟ್ ಅಫ್ಕೋರ್ಸ್ 1.5 ಅವರ್ 2 ಅವರ್ ಈ ಟ್ಯಾಟೂ ಬರೀ ಇಲ್ಲಲ್ಲ ಮ್ಯಾಮ್, ಇಲ್ಲೆಲ್ಲ ಟ್ಯಾಟೂ ಎಲ್ಲ ಇರೋದಲ್ಲ.
ಹ್ಮ್
ಸೊ ಸ್ವಲ್ಪ time taking procedure, but yeah
hmm ಸೆಲೆಬ್ರಿಟಿಗಳಂತ ಬಂದರೆ ಎಲ್ಲವನ್ನು ಕಂಟ್ರೋಲ್ ಮಾಡಬೇಕಾಗುತ್ತೆ ಅಂತ ಹೇಳಿ, ಅಂದರೆ ಫುಡ್ ಅಂತ ಬಂದಾಗ ಅದರಲ್ಲೂ ಡಯಟ್ ಅಂತ ಮಾಡಬೇಕು ಹೆಚ್ಚಾಗಿ. ಸರ್, ನಿಮ್ಮ ಡಯಟ್ ಎಲ್ಲ ಹೇಗಿರುತ್ತೆ ಸರ್? ಅಂದರೆ ಆಸೆ ಆಗಲ್ವಾ ತಿನ್ನೋಕ್ಕೆ ಅಂತ ಎಲ್ಲ?
ತಿಂತೀನಿ ಮೇಡಮ್ ನಾನು, ಆ ಥರ ಎಲ್ಲ ಏನಿಲ್ಲ, ಬ್ಯಾಲೆನ್ಸ್ಡ್.
ಹ್ಞೂ
ಒಂದು ಸ್ವಲ್ಪ ಜಾಸ್ತಿ ತಿನ್ನೋ ಕಡೆ ಸ್ವಲ್ಪ ಟೇಸ್ಟ್ ಮಾಡೋ ಥರ ಒಂಚೂರು ತಿಂತೀನಿ. ನಾನು ತಿಂದೆ ಈ ನಡುವೆ ತಿಂದೆ ಅಂತ ಎಲ್ಲ ಏನೂ ಇಲ್ಲ.
ಹ್ಮ್.
ಮಸಲ್ ಮೆಮೊರಿ ಇರೋದ್ರಿಂದ ಒಂಚೂರು ಜಿಮ್ಮಲ್ಲಿ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತೀವಿ ಅಷ್ಟೇ.
ಹ್ಮ್.
ಮತ್ತು ಟ್ರೈನರ್ ಹೇಳ್ದಂಗೆ ಒಂಚೂರು ಕೇಳ್ತೀವಿ.
ಓಕೆ.
ಅದು ಬಿಟ್ಟು ಇನ್ನೇನು ತಿಂದೆ
ಆಸೆ ಆಗ್ಬಿಟ್ರೆ ಇಮಿಡಿಯೇಟ್ ಏನೋ ನೋಡಿದ್ವಿ, ತಿಂದ್ಬಿಡ್ತೀನಪ್ಪ ಇವತ್ತು ಅನ್ನೋ ಥರ.
ಇಲ್ಲ, ಸ್ವಲ್ಪ ಆಸೆಗಳೆಲ್ಲ ಒಂಚೂರು ಸ್ವಲ್ಪ ಅದನ್ನೆಲ್ಲ ಒಂಚೂರು ಕಂಟ್ರೋಲ್ ಮಾಡಬೇಕು ಆ್ಯಕ್ಚುಲಿ.
<laughs> ಕಡಿಮೆ. ಹ್ಮ್. ಹ್ಮ್.
ಏನೂ ಮಾಡಲಿಲ್ಲ ಅಂದರೆ ರಿಸಲ್ಟು ಏನೂ ಸಿಗಲ್ಲ.
ಓಕೆ.
ಸೊ ಅದೆಲ್ಲ ಒಂಚೂರು ಅಫ್ಕೋರ್ಸ್ ಅದೇ ನಾನು ಹೇಳ್ದಂಗೆ ಡೈರೆಕ್ಟ್ರುಗಳಿಗೆ ನಂಬಿಕೆ.
ಹ್ಮ್. ಹ್ಮ್.
ಈಗ KD ಸೆಟ್ಗೆ ಹೋದರೆ, ಏ ಮಗನೇ ನೀನು ಸಣ್ಣ ಆಗ್ತೀಯ ಹೋಗುವ, ನನಗೆ ನಂಬಿಕೆ ಇದೆ ಹೋಗು, ಒಂದು ವಾರ ಸಾಕು ಅಂತ.
ಹ್ಮ್.
ಏನು ಹಿಂಗೆಲ್ಲ ನಂಬ್ತಾರಲ್ಲ ಅಂತ ನಮಗೆ. ಸೊ that will try.
ಹೆಂಗ್ ಸಾಧ್ಯ ಸರ್ ಅದು ಒಂದೊಂದು ವಾರಕ್ಕೆಲ್ಲ ಇಳಿಸಕ್ಕೆ ಅಥವಾ 15 ದಿನಕ್ಕೆ ಇಳಿಸಕ್ಕೆ? ಅದು ಕೂಡ ಎಷ್ಟೋ ಕೆಜಿಗಳ ಇಳಿಸ್ಬಿಡ್ತೀರ, ಅದು ಹೇಗೆ ಸಾಧ್ಯ ಅಂತ ಹೇಳಿ. ಅದು ಹೆಲ್ತ್ ಮೇಲೆ ಪ್ರಾಬ್ಲಮ್ ಆಗಲ್ವಾ ಅಂತ ಹೇಳಿ.
ಇಲ್ಲ, ಬೆಳಗ್ಗೆ 1 ಅವರ್ ಇಂಕ್ಲೈನಲ್ಲಿ ವಾಕ್ ಮಾಡ್ತೀನಿ, ತಿರ್ಗಾ ಸಂಜೆ 1 ಅವರ್ ಇಂಕ್ಲೈನಲ್ಲಿ ವಾಕ್ ಮಾಡ್ತೀನಿ.
ಹ್ಮ್.
ಮಧ್ಯದಲ್ಲಿ ಬ್ಯಾಲೆನ್ಸ್ಡ್ ಮೀಲ್ಸ್ ಇರುತ್ತೆ.
ಹ್ಮ್.
ಅದೇ ಮೇಡಮ್ ಒಂಚೂರು ಸ್ಟ್ರಾಟಜಿಯಲ್ಲಿ ಮಾಡೋದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.